ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ವಿಕಲಚೇತನರ ಅಚ್ಚುಮೆಚ್ಚಿನ ಮತ್ತು ಅತ್ಯಂತ ಉಪಯುಕ್ತವಾದಂಥ ನ್ಯೂಸ್ ಚಾನಲ್. ಈ ಒಂದು ಚಾನಲ್ನಲ್ಲಿ ವಿಕಲಚೇತನರಿಗೆ ಹಲವಾರು ವಿಷಯಗಳನ್ನು ಹಂಚಿಕೊಳ್ಳಲಾಗಿದೆ. ಆ ಹಂಚಿಕೊಂಡ ವಿಚಾರಗಳು ವಿಕಲಚೇತನರಿಗೆ ಉಪಯುಕ್ತ ಮಾಹಿತಿಗಳನ್ನು ಉಳ್ಳಂಥ ಈ ಒಂದು ಚಾನಲ್ ಸದಾ ವಿಕಲಚೇತನರ ವಿಷಯಗಳನ್ನೇ ಹಂಚಿಕೊಳ್ತಕ್ಕಂಥ ಈ ಒಂದು ಚಾನಲ್ ತಾವೆಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತೋದರ ಮೂಲಕ ಈ ಒಂದು ಚಾನಲ್ನಲ್ಲಿ ಪ್ರಸಾರವಾದಂಥ ಎಲ್ಲ ವಿಡಿಯೋಗಳನ್ನು ತಾವು ಗಮನಿಸಬಹುದು ಮತ್ತು ಅದರಿಂದ ತಾವು ಸದುಪಯೋಗ ಪಡೆದುಕೊಳ್ಳಬಹುದು ಅಂತಕ್ಕಂಥ ಈ ಒಂದು ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಜೊತೆಗೆ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು R P D task force Vijayapura ವತಿಯಿಂದ ಮಾನ್ಯ ಶಾಸಕರಾದ ಜನಪ್ರಿಯ ಶಾಸಕರಾದ ಬಸನ ಬಸವನಗೌಡ ರ ಪಾಟೀಲ್ ಯತ್ನಾಳ್ ಇವರಿಗೆ ಎಲ್ಲ ಸಾರ್ವಜನಿಕ ಸ್ಥಳದಲ್ಲಿ ಮುಕ್ತ ವಾತಾವರಣ ನಿರ್ಮಿಸಲು ಮತ್ತು ವಿಕಲಚೇತನರ ಪಿಂಚಣಿ ಪಿಂಚಣಿ ಹೆಚ್ಚಳ ಅಂದರೆ ಮಾಶಾಸನ ಹೆಚ್ಚಳ ಮಾಡುವ ಬಗ್ಗೆ, ಜೊತೆಗೆ ವಿಕಲಚೇತನರಿಗೆ ಈಗಾಗಲೇ ಕೊಡ್ತಕ್ಕಂಥ ರಿಯಾಯಿತಿ ಬಸ್ ಪಾಸನ್ನು ಅದರಲ್ಲಿ ರಿಯಾಯಿತಿಯನ್ನು ರದ್ದುಪಡಿಸಿ ರಾಜ್ಯಾದ್ಯಂತ ಉಚಿತವಾಗಿ ಬಸ್ ಪ್ರಯಾಣ ಮಾಡಲು, ಇಲ್ಲದಿದ್ದರೆ ವಿಕಲಚೇತನರಿಗೆ ನಿಗದಿಪಡಿಸಿದಂಥ ಕಿಲೋಮೀಟರ್ ನಿಗದಿಪಡಿಸಿದಂಥ ಕಿಲೋಮೀಟರನ್ನು ವಿಸ್ತರಣೆ ಮಾಡುವುದರ ಬಗ್ಗೆ ಮಾನ್ಯ ಶಾಸಕರಿಗೆ ಚಳಿಗಾಲ ಅಧಿವೇಶನ ಈಗಾಗಲೇ ಬೆಳಗಾವದಲ್ಲಿ ನಡೀತಕ್ಕಂಥ ಚಳಿಗಾಲ ಅಧಿವೇಶನದಲ್ಲಿ ಆ ಒಂದು ವಿಷಯವನ್ನು ಚರ್ಚಿಸುವಂತೆ R P D task force ಪದಾಧಿಕಾರಿಗಳು ನಿಯೋಗ ಹೋಗಿ ಚರ್ಚಿಸುವಂತೆ ಅವರಲ್ಲಿ ಈ ಒಂದು ವಿಷಯ ಕೋರಿ ಮನವಿ ಮಾಡಿಕೊಂಡಿದ್ದಾರೆ. ಈ ಮತ್ತು ವಿಕಲಚೇತನ ಸಮುದಾಯ ಭವನದ ಬಗ್ಗೆ ಮಾನ್ಯ ಶಾಸಕರಲ್ಲಿ ವಿಚಾರಿಸಿದಾಗ ಮಾನ್ಯ ಶಾಸಕರು ಪ್ರಸಕ್ತ ವರ್ಷದಲ್ಲಿ ಹತ್ತು ಲಕ್ಷ ರೂಪಾಯಿ ಮೀಸಲಿಟ್ಟಿದ್ದು, ಮತ್ತೆ ಮುಂದಿನ ವರ್ಷ ಹೆಚ್ಚಿನ ಅನುದಾನ ನೀಡುವುದಾಗಿ ಈ ಒಂದು ಸಂದರ್ಭದಲ್ಲಿ R P D task force ನಿಯೋಗದವರಿಗೆ ಭರವಸೆಯನ್ನು ನೀಡಿದರು. ಜೊತೆಗೆ ಸದ್ಯದಲ್ಲೇ ಭೂಮಿ ಪೂಜೆ ಮಾಡುವುದಾಗಿಯೂ ಮತ್ತು ಒಂದು ಸಮುದಾಯ ಭವನದ ಬಗ್ಗೆ ಒಂದು ಆಶಾಕಿರಣ ಮೂಡಿಸ್ತಕ್ಕಂಥ ಒಂದು ಭರವಸೆಯನ್ನು ಸದ್ಯದಲ್ಲೇ ಪೂಜೆ ಮಾಡುವ ಭರವಸೆಯನ್ನು ಸಹಿತ ಅವರು ತಿಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮನವಿಯನ್ನು ಸಲ್ಲಿಸಿದ ಮಹೇಶ್ ಮುಧೋಳ್, ರಮೇಶ್ ಮಹೇಂದ್ರಗಿ, ರಾಜು ಹುನ್ನೂರ್ ಇವರ ಜೊತೆಗೆ R P D task force ನಿಯೋಗದವರು ಸಹಿತ ಈ ಒಂದು ಮನವಿ ಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಭಾಗಿಗಳಾಗಿದ್ದರು. ಜೊತೆಗೆ ಮಾನ್ಯ ಶಾಸಕರಿಗೆ ಈ ಒಂದು ಎಲ್ಲ ವಿಚಾರಗಳ ಹಂಚಿಕೊಳ್ಳುವ ಸಂದರ್ಭದಲ್ಲಿ ತಕ್ಷಣದಿಂದ ಸಂಬಂಧಿಸಿದ ಅಧಿಕಾರಿ ಅಂದರೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಅಂಗವಿಕಲರ ಅನೇಕ ವಿಷಯಗಳು, ಈ ಮನವಿಯಲ್ಲಿ ಸಲ್ಲಿಸಿದ ವಿಷಯಗಳ ಜೊತೆಗೆ ಇನ್ನೂ ಹಲವಾರು ವಿಷಯಗಳೇನಾದರೂ ಸಮಸ್ಯೆಗಳಿದ್ದರೆ ಅವುಗಳನ್ನು ಚರ್ಚೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮತ್ತು ಸದ್ಯ ಪ್ರಸ್ತುತ ಹಾಜರಿದ್ದ R P D task force ಎಲ್ಲ ಸದಸ್ಯರ ಒಂದು ಮನವಿಗೆ ಸ್ಪಂದಿಸಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಮಾತನಾಡಿರು ಮಾತನಾಡಿದರು. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರಾದಂಥ ಬಸವನಗೌಡ ರ ಪಾಟೀಲ್ ಯತ್ನಾಳ್ ಸಾಹೇಬರು ಪಾರದರ್ಶಕವಾಗಿ ಅಂದರೆ ಫಲಪ್ರದವಾಗಿ ವಿಕಲಚೇತನರ ಬಗ್ಗೆ ಕಾಳಜಿಯಿಂದ ಮಾತನಾಡಿ, ಇದೇ ಅರ್ಜಿನ ಸ್ವಲ್ಪ ದಿನಗಳ ಮುಂಚೆ ಕೊಟ್ಟಿದ್ದರೆ ಈಗಾಗಲೇ ಅಧಿವೇಶನದಲ್ಲಿ ಚರ್ಚೆ ಮಾಡ್ತಿದ್ದೆ ಅಂತಕ್ಕಂಥ ವಿಚಾರವೂ ಸಹಿತ ಈ ಒಂದು ಸಂದರ್ಭದಲ್ಲಿ R P D task force ಸದಸ್ಯರಿಗೆ ಹೇಳಿದರು. ಈ ಒಂದು ವರದಿಯನ್ನು ಮಹೇಶ್ ಮುಧೋಳ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.